ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಕ್ರಾಂತಿಕಾರಿ ದೇಶಭಕ್ತರಾದ Bhagat Singh, ರಾಜ್ಗುರು ಹಾಗೂ ಸುಖದೇವ್ ಅವರ ಬಲಿದಾನದ ದಿವಸ ಹಿನ್ನೆಲೆಯಲ್ಲಿ ಸರ್ವಹಿತ ಟ್ರಸ್ಟ್ ವತಿಯಿಂದ ಶಿವಮೊಗ್ಗ ಜಿಲ್ಲೆಯ ಸಾಗರ ನಗರದಲ್ಲಿ ಪಂಜಿನ ಮೆರವಣಿಗೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಹಾನಿಯ ರವಿ, ಲೋಹಿತಾಸ್ ತೀರ್ಥಹಳ್ಳಿ, ಪ್ರಮುಖರಾದ ಅಪ್ಪು ನಾರಾಯಣಪ್ಪ, ಅರ್ಗ ಚಂದ್ರಣ್ಣ, ಮಹಾಬಲೇಶ್ವರ್ಜಿ, ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರಾದ ಪ್ರತಿಮಾ ಸತೀಶ್ ಜೋಗಿ, ವಿಶಾಲ್, ಪ್ರಮುಖರು, ಕಾರ್ಯಕರ್ತರು ಹಾಜರಿದ್ದರು. ಬಜರಂಗದಳ ಜಿಲ್ಲಾ ಸಂಯೋಜಕರಾದ ಸಂತೋಷ್ ಶಿವಾಜಿ ಮಾತನಾಡಿದ್ದು ಹೀಗೆ.
Bhagat Singh, ರಾಜಗುರು, ಸುಖದೇವ್ ಅವರ ಬಲಿದಾನ ದಿವಸ ಅಂಗವಾಗಿ ಸಾಗರದಲ್ಲಿ ಸರ್ವಹಿತ ಟ್ರಸ್ಟ್ ವತಿಯಿಂದ ಪಂಜಿನ ಮೆರವಣಿಗೆಯನ್ನು ಇವತ್ತು ಆಯೋಜನೆ ಮಾಡಿದ್ದೇವೆ. ಈ ಒಂದಿನ ಪಂಜಿನ ಮೆರವಣಿಗೆಗೆ ಅಸಂಖ್ಯಾತ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದಾರೆ. ಏನು ಸ್ವಾತಂತ್ರ್ಯ ಹೋರಾಟದಲ್ಲಿ ಏನು ಅಹಿಂಸೆ ಅಹಿಂಸೆ ಅಂತ ಹೇಳ್ತಿದ್ರು, ಅದರಿಂದ ಸ್ವಾತಂತ್ರ್ಯ ಬಂದಿಲ್ಲ. ಕ್ರಾಂತಿಕಾರಿಗಳ ರಕ್ತ ಹರಿಸಿದರ ಪರಿಣಾಮವಾಗಿ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ. ಏನು ಯುವ ಜನತೆ ಈ ಹೋರಾಟ ಏನು ಮಾಡಿರೋ ಸ್ವಾತಂತ್ರ್ಯಕ್ಕೋಸ್ಕರ ಅವ್ರನ್ನ ನೆನಪು ಮಾಡುವಂಥ ಕಾರ್ಯವನ್ನು ಇವತ್ತು ಸರ್ವಹಿತ ಟ್ರಸ್ಟ್ ಸಾಗರದಲ್ಲಿ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಯುವ ಜನತೆ ಏನು Bhagat Singh, ಚಂದ್ರಶೇಖರ್, ರಾಜಗುರು, ಸುಖದೇವ್ ಹೀಗೆ ಏನು ಸ್ವಾತಂತ್ರ್ಯ ಹೋರಾಟಗಾರರಿದ್ದಾರೆ, ಅವರ ಜೀವನ ಚರಿತ್ರೆಯನ್ನು ಓದಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.